ನಾವೇನ್ ಮಾಡ್ತೀವಿ ಅಂದ್ರೆ, ಒಂದೊಂದು ಮಟ್ಟಿಗೆ ನಿಮ್ಗೆ ನಾವು ಈ ತರ ಮಾಡಿ ಈ ತರ ಊಟ ಕೊಟ್ಬಿಟ್ಟು ಅಂತ ಇಟ್ಕೊಳ್ಳಿ, ಒಪ್ಪಟ್ಟು ಊಟ ನಿಮ್ಗೆ ಕೊಡ್ತೇವೆ, ಅದು ಮುಗಿದೇ ಬಿಡುತ್ತೆ. ಮರುದು ಮರು ನೆಕ್ಸ್ಟ್ ಏನಾಗ್ತದೆ, ಮತ್ತೆ ನಿಮ್ಗೆ ಹಸಿವಾದಾಗ ಮತ್ತೆ ಕಷ್ಟಪಡ್ಬೇಕು ನೀವು, ಮತ್ತೆ ಯಾರನ್ನ ಬಯಸ್ಬೇಕು, ಬೇರೆ ಕೊಡಿ ಅಂತ ಕಾಯ್ಬೇಕು. ಅದನ್ನ ಬಿಟ್ಟು ನಾವು ನಿಮಗೆ ದುಡಿಯೋದು ಹೇಗೆ, ಅಡಿಗೆ ಮಾಡ್ಕೊಳ್ಳೋದು ಹೇಗೆ, ಉಣ್ಣೋದು ಹೇಗೆ, ಇದನ್ನ ಕಲಿಸ್ಕೊಟ್ಬಿಟ್ರೆ ನೀವು ಜೀವನ ಪರ್ಯಂತ ಹಸಿವಿನಿಂದ ಬಳಲುವುದಿಲ್ಲ. ಶಿಕ್ಷಣದ ಗುರಿ ಅದಾಗಿರುತ್ತೆ. ನಾವು ಬರೀ ನಮಗೆ ಒಂದು ಎಸ್ ಎಲ್ ಸಿ ಅದಾದ್ಮೇಲೆ ಏನೊಂದು ನೌಕರಿ ಸಿಗ್ತದೆ, ಏನಾದ್ರು ಬೇರೆ ಹೋಗ್ತೇವೆ, ಹೈಯರ್ ಸ್ಟಡೀಸ್ ಹೋಗ್ತೇವೆ. ಅದ್ರ ಜೊತೆಗೆ ನಾವಿಲ್ಲಿ education for head and also for the heart ಅಂತ ಒಬ್ಬ ವ್ಯಕ್ತಿ ಹೇಳ್ತಾನೆ. ಆ ಶಿಕ್ಷಣ ಕೊಡ್ತಕ್ಕಂಥದ್ದು ಬರೀ ತಲೆಗಷ್ಟೇ ಕೊಡಬಾರ್ದು. ನಾವು ತಲೆ ದೊಡ್ಡದು ಮಾಡೋಕ್ಕಾಗಲ್ಲ, ಬರೀ ತಲೆ ದೊಡ್ಡದಾಗ್ಬೇಕಂತ ಇಷ್ಟ ಅಲ್ಲ. ಜೊತೆಗೆ ಹೃದಯವಂತಿಕೆ ಅಂತ ಇರುತ್ತೆ, ಅದು ಬಹಳ ಅಮೂಲ್ಯ ಆಗಿರ್ತಕ್ಕಂಥ ಪದ. ಆ ಹೃದಯವಂತಿಕೆ ನಮ್ಗೆ ಏನಾಗ್ತದೆ, ಕಡಿಮೆ ಆಗ್ತಾ ಇದೆ. ಈಗಿನ ಯುವ ಪೀಳಿಗೆಯಲ್ಲಿ ನಾವುಗಳು ಏನ್ ನಡ್ಕೊಳ್ತೇವೆ, ನಮ್ಮ ನಡವಳಿಕೆ ಹಿಂದೆ ಹಿಂದೆ ಬರ್ತಕ್ಕಂಥ ಪೀಳಿಗೆಗೆ ಒಂದು ರೋಲ್ ಮಾಡಲ್ ಆಗಿರ್ಬೇಕು. ಯಾಕಂದ್ರೆ ಹಿರಿಯರನ್ನ ಏನ್ ಮಾಡ್ತಾರೆ, ಹಿರಿಯರು ಏನ್ ಮಾಡ್ತಾರೆ, ಅದನ್ನ ಇನ್ನೊರು ಫಾಲೋ ಮಾಡ್ತಾರೆ, ಅದನ್ನ ಅದನ್ನ ಅನುಕರಣೆ ಮಾಡ್ತಾರೆ. ಅದು ಮನುಷ್ಯನ ಸ್ವಭಾವ, ಅನುಕರಣೆ ಮಾಡೋದು ಮನುಷ್ಯನ ಸ್ವಭಾವ ಇರುತ್ತೆ. ನಾವೇನಾದ್ರೂ ಒಂದು ಸಾಧನೆ ಮಾಡಿದ ಮೇಲೆ ನಾವು ಅದನ್ನ ಆಚರಣೆ ಮಾಡ್ಕೋಬೇಕು, ಸಂಭ್ರಮಿಸ್ಬೇಕೇ ಹೊರತು ನಮಗೆ ಆಚರಣೆಗಳೆಲ್ಲ ಏನು ವಿಷಯಗಳೆಲ್ಲ ಅಚೀವ್ಮೆಂಟ್ ಇಲ್ಲ ಅಂತ ಅಂದ್ಬಿಟ್ಟು ಏನೋ ಒಂದು ಆ ಶುಷ್ಕವಾಗಿರ್ತಕ್ಕಂಥ ಆಚರಣೆ ಮಾಡೋದ್ರಿಂದ ಅದೇನಾಗ್ತದೆ, ಆಡಂಬರ ಆಗುತ್ತೆ. ಅದು ನಮಗೆ ಅದರ ಅದು ಅವಶ್ಯಕತೆ ಇರೋದಿಲ್ಲ. ಈಗ ಯುವಕರು ಇರ್ತಕ್ಕಂಥ ಹೇಗೆ ಅಂದ್ರೆ ಎನಾರ್ಮಸ್ ಎನರ್ಜಿ ಇರುತ್ತೆ. ಈ ಎಲ್ಲ ಯುವ ಶಕ್ತಿಯನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ಕ್ರೋಢೀಕರಿಸಿ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಡೈವರ್ಟ್ ಮಾಡ್ಬೇಕು. ಅದನ್ನ ಒಂದು ಗುಡ್ಡದ ಮೇಲೆ ಒಂದು ಬೆಟ್ಟದ ಮೇಲೆ ಮಳೆ ಬಂದ್ಬಿಟ್ರೆ ಆ ಕಡೆ ನೀರು ಈ ಕಡೆ ನೀರು ಹೋಗುತ್ತೆ, ನೀರು ಚೆಲ್ಲೋಗ್ಬಿಡುತ್ತೆ, ಇಲ್ಲಿ ಏನು ಅದು ಉಪಯೋಗ ಆಗ್ಬಿಡುತ್ತೆ. ಅದೇ ನಾವು ಬರ್ತಕ್ಕಂಥ ಏನಾರ ಒಂದು ಚಾನಲೈಸ್ ಮಾಡಿ ಒಂದು ಕೆರೆಗೋ ಒಂದು ಹಳ್ಳಕ್ಕೋ ಅಥವಾ ಎಲ್ಲೋ ಒಂದು ಡ್ಯಾಮ್ಗೆ ಅದನ್ನ ನಿಲ್ಲಿಸಿಬಿಟ್ಟು ಅಲ್ಲಿಂದ ನಾವು ನೀರನ್ನು ಹರಿಲಿಕ್ಕೆ ಬಿಟ್ಟು ಅಂತಂದ್ರೆ ಅದೇನಾಗುತ್ತೆ ಅಂದ್ರೆ ನಮ್ಮೆಲ್ಲಾ ಕೆಲಸಗಳಿಗೆ ಉಪಯೋಗ ಬರುತ್ತೆ, ಅಲ್ಲಿ ಜೀವನ ಪಾವನ ಆಗುತ್ತೆ. ಅದರಿಂದ ಯುವಕರಾಗಿದ್ದು ತಾವು ಏನ್ ಮಾಡ್ಬೇಕು ಅಂತಂದ್ರೆ ಆರ್ಥಿಕ ಚಿಂತನೆ ಮಾಡಿ. ನೀವು ಇಲ್ಲಿವರೆಗೂ ನಿಮಗೆ ಎಷ್ಟು ಜನ ಪಾಠ ಮಾಡಿದ್ದಾರೆ, ಏನೇನು ಹೇಳಿದ್ದಾರೆ, ನೀವೇನು ಕಲ್ತ್ಕೊಂಡಿದ್ದೀರ, ಅದನ್ನು ಏನ್ ಮಾಡಬೇಕಾಗಿದೆ ಅನ್ನೋದನ್ನ ಅದ್ರ ಬಗ್ಗೆ ಚಿಂತನೆ ಮಾಡಿ. ಉಳಿದ ನಿಮ್ಮ ಆಯುಷ್ಯ ಆರಂಭ ಆರಂಭದ ಬಗ್ಗೆ ನೀವು ಆಲೋಚನೆ ಮಾಡಬೇಡಿ, ನಿಮ್ಮ ಗಮನ ಅಲ್ಲಿರಲಿ. ನೀವು ಇಲ್ಲಿ ಓದ್ಕೊಂಡು ಪ್ರತಿಜ್ಞೆ ಮಾಡಿದ್ರಿ, ಆ ಪ್ರತಿಜ್ಞೆ ಮಾಡ್ತೀರಲ್ಲ ಅದನ್ನ ಅಲ್ಲಿ ನಿಲ್ಲಿಸಬೇಡಿ. ಮತ್ತೆ ಇದೊಂದು ಕಾರ್ಯಕ್ರಮ ಇದು ಪಾರ್ಟ್ ಆಫ್ the programme ತಿಳ್ಕೊಂಡು ಅದನ್ನು ಸೇರ್ಕೋಬೇಡಿ. ಅಲ್ಲಿ ಬಂದಂತ ಪ್ರತಿಯೊಂದು ಮಾತನ್ನು ಕೂಡ ನೀವು ಅವಲೋಕನ ಮಾಡಿ.